ಹಾಯ್ ಹಲೋ, ಎಲ್ರು ಹೇಗಿದ್ದೀರಾ? ಎಲ್ರು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ, ಇವತ್ತಿನ ವಿಡಿಯೋದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಕಳಸ ಜಾತ್ರೆ. ಕಳಸ ಜಾತ್ರೆಯ ಬಗ್ಗೆ ಕಳೆದ ವರ್ಷ ನಾವು ಒಂದಷ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ವಿ. ಆ, ಈ ವರ್ಷ ಕೂಡ ಕಳಸ ಜಾತ್ರೆ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಬಟ್ ಒಳಗಡೆ ದೇವಸ್ಥಾನದ ಒಳಗಡೆ ಎಲ್ಲ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಇಲ್ಲ.
ನೀವ್ ಬರಲ್ವಾ ಸರ್?
ನೀನ್ ಹೋಗ್ಬಾರ್ದು.
ಯಾಕ್ ಸರ್, ನೀವ್ ದೇವ್ರ ನಂಬಲ್ವಾ?
ಹಾಗೆಲ್ಲ ಏನಿಲ್ಲ. ಈ ದೇವ್ರು ನನಗೇನು ತೊಂದರೆ ಕೊಟ್ಟಿಲ್ಲ. ನಾನ್ ಯಾಕೆ ಒಳಗ್ ಬಂದು ಅವ್ರಿಗೆ ತೊಂದರೆ ಕೊಡೋದು? ನೀನ್ ಹೋಗಿ ಕೈ ಮುಗಿದ್ವಾ.
ಒಳಗಡೆ ವಿಡಿಯೋ ಮಾಡ್ಲಿಕ್ಕೆ ಒಂದು ಮೂರ್ ಸಾವಿರ ಚಾರ್ಜ್ ಕಟ್ಟಬೇಕಾಗುತ್ತೆ. ನಾವು ಸ್ವಲ್ಪ ಬಡವರು, ಹಾಗಾಗಿ
ನಾನು ಬಡವ, ನೊಂದಿದ್ದೇನೆ.
ಮೂರ್ ಸಾವಿರ ಎಲ್ಲ ಕಟ್ಟುವಂತ ಶಕ್ತಿ ನಮ್ಮಲ್ಲಿ ಇಲ್ಲ.
ಸೀರೆ ಉಟ್ಕೊಂಡು ಬಳಿ ತೊಟ್ಕೊಂಡು ಯಾವ್ದಾರ ಹೈವೇ ತೊಳಗ ಕೈ ಕಟ್ಕೊಂಡು ನಿಂತು ಬಿಡು.
ಹಾಗಾಗಿ ದೇವಸ್ಥಾನದ ಒಳಗಡೆ ಎಲ್ಲ ವಿಡಿಯೋ ಮಾಡ್ಲಿಕ್ಕಿಲ್ಲ. ಆ, ನೋಡುವ, ಆ, ನಮ್ಮ ಸ್ನೇಹಿತರೊಬ್ರು ಪರ್ಮಿಷನ್ ತಗೊಂಡಿದ್ದಾರೆ, ಅವರು ಕಳಿಸ್ತೀನಿ ಅಂತ ಹೇಳಿದ್ದಾರೆ ವಿಡಿಯೋಸ್ ಎಲ್ಲ. ಅವ್ರು ಕಳಿಸಿದ್ರೆ ಖಂಡಿತ ಹಾಕುವ.
ಏನ್ರಿ, ಆ ಹುಡ್ಗ ಯಾರು ಏನು ಅಂತ ವಿಚಾರಿಸಿದ್ರಾ? ರೀ, ನನ್ಗೇನೋ ಆ ಹುಡ್ಗ ನಮ್ ಸೀತಂಗೆ ಹೇಳ್ ಮಾಡ್ಸಿದ್ ಜೋಡಿ ಅಂತ ಅನ್ಸುತ್ತೆ.
ಹಾಗೆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಇವತ್ತು ನೈಟ್ ಕೂಡ ಬರ್ತೀನಿ, ಒಳ್ಳೆ ಜಾತ್ರೆ ಮಾಡುವ ಎಲ್ಲ ಸೇರಿ.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಆ, ಅದ್ದೂರಿಯಾಗಿ ಕಳಸ ಜಾತ್ರೆ ನಡೀಲಿ. ಇನ್ನು ರಥ ಎಲ್ಲ ರೆಡಿಯಾಗಿ ನಿಂತಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಆ, ಅದಕ್ಕೆ ಮೂರ್ತಿಯನ್ನ ಪೂರ್ತಿ ಆನಂತರ ಸ್ವಲ್ಪ ದೂರ ಎಳಿತಾರೆ ಇಲ್ಲಿವರೆಗೆ. ಆಮೇಲೆ ನೈಟ್ ಫುಲ್ ಎಳೆಯುವಂಥದ್ದು. ಆ, ಕಳೆದ ವರ್ಷ ಹೇಳಿದ್ವಿ ನಾವು. ಕಳಸದ ಬಗ್ಗೆ ನಾವು ಹೇಳಲೇಬೇಕು. ಆ, ಕಳೆದ ವಿಡಿಯೋದಲ್ಲಿ ಕೂಡ ಹೇಳಿದ್ದೀವಿ. ಆ, ಕಳಸ ಅಂತ ಯಾಕೆ ಹೆಸರು ಬಂತ ಅಂತ ಹೇಳಿದ್ರೆ, ನಮ್ಮ ಕಳಸ ಏನಿದೆ ಅದು ಕುಂಭಾಕೃತಿಯಲ್ಲಿ ಇದ್ದಿದ್ರಿಂದ ಅದಕ್ಕೆ ಕಳಶ ಅನ್ನುವಂಥ ಹೆಸರು ಬಂತು. ಆ ನಂತರ ಕ್ರಮೇಣವಾಗಿ ಅದು ಕಳಸ ಕಳಸ ಅಂತ ಆಗಿದೆ. ಎಲ್ಲರ ಬಾಯಲ್ಲೂ ಕಳಸ ಆಗಿದೆ. ಮೊದಲಿದ್ದಿದ್ದು ಕಳಶ ಅಂತ ಆ, ನನ್ಗೆ ತಿಳಿದಿರೋ ಪ್ರಕಾರ. ಇನ್ನು ಆ, ದಕ್ಷಿಣ ಕಾಶಿ ಅಂತ ಕರೀತಾರೆ, ಆ, ಅಗಸ್ತ್ಯ ಕ್ಷೇತ್ರ ಅಂತ ಕರೀತಾರೆ. ಮತ್ತೆ ನಮ್ಮ ಕಳಸಕ್ಕೆ ಬರೋದ್ರಿಂದ ಇದು ಕಾಶಿಗೆ ಹೋಗುವಷ್ಟೇ ಪವಿತ್ರ ಅಂತೆ ಆ, ನಮ್ಮ ಕಳಸ ದೇವಸ್ಥಾನ. ದಕ್ಷಿಣ ಕಾಶಿ ಅಗಸ್ತ್ಯ ಕ್ಷೇತ್ರ ಕಳಸ ಅಂತ ಬಂದಿರುವಂತದ್ದು ಆ, ನಮ್ಮ ಅಗಸ್ತ್ಯ ಮಹಾಮುನಿಗಳೇನಿದ್ದಾರೆ, ಮಹರ್ಷಿಗಳು, ಅವರು ನಮ್ಮ ಏನು ಶಿವನ ಕಲ್ಯಾಣ ಆಗುತ್ತೆ ಹಿಮಾಲಯದಲ್ಲಿ, ಆ ಟೈಮಲ್ಲಿ ನಮ್ಮ ಋಷಿಮುನಿಗಳೆಲ್ಲ ಆ, ಉತ್ತರಕ್ಕೆ ಪ್ರಯಾಣವನ್ನ ಬಳಸಿದ್ರಂತೆ. ಆ ಟೈಮಲ್ಲಿ ಇಲ್ಲಿ ನಮ್ಮ ದಕ್ಷಿಣದಲ್ಲಿ ಏನಾಯ್ತು ಅಂದ್ರೆ ಸ್ವಲ್ಪ ಆ, ಏರುಪೇರು ಉಂಟಾಗ್ತದೆ. ಅಂತ ಸಮಯದಲ್ಲಿ ಶಿವ ಏನ್ ಮಾಡ್ತಾರೆ, ನಮ್ಮ ಅಗಸ್ತ್ಯ ಮಹರ್ಷಿಗಳಿಗೆ ಒಂದು ದಿವ್ಯ ದೃಷ್ಟಿಯನ್ನ ನೀಡಿ ಅವರ ಒಂದು ಏನು ಕಲ್ಯಾಣ ಮಹೋತ್ಸವ ಇದೆ ಅದನ್ನ ಆ, ಇಲ್ಲಿಂದಲೇ ನೇರವಾಗಿ ವೀಕ್ಷಿಸುವಂತ ಒಂದು ದೃಷ್ಟಿಯನ್ನ ನೀಡ್ತಾರೆ. ಹಾಗಾಗಿ ಆ, ದಕ್ಷಿಣ ಕಾಶಿ ಅಗಸ್ತ್ಯ ಕ್ಷೇತ್ರ ಕಳಸ ಅನ್ನುವಂಥದ್ದು ಬಂದಿರುವಂತದ್ದು. ನಮ್ಮ ಕಳಸ ಆ, ಕಳಸದ ಬಗ್ಗೆ ಹೆಚ್ಚಿನದಾಗಿ ಹೇಳೋದಂತಾದ್ರೆ ಆ ಕಳಸ ಸಾಂಸ್ಕೃತಿಕವಾಗಿ ಆಗಿರ್ಬೋದು, ಮತ್ತೆ ವ್ಯಾವಹಾರಿಕವಾಗಿ ಆಗಿರ್ಬೋದು, ನೈಸರ್ಗಿಕವಾಗಿ ಆಗಿರ್ಬೋದು, ಎಲ್ಲದರಲ್ಲೂ ಮುಂಚೂಣಿಯಲ್ಲಿರುವಂತದ್ದು. ನಮ್ಮಲ್ಲಿ ಹಲವಾರು ಪ್ರೇಕ್ಷಣೀಯ ಸ್ಥಳಗಳು ಕೂಡ ಇದೆ. ಹಾಗಾಗಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಳಸಕ್ಕೆ ಆಗಮಿಸ್ತಾರೆ. ಹಾಗೆ ಈ ಒಂದು ಜಾತ್ರಾ ಮಹೋತ್ಸವಕ್ಕೂ ಸಹ ಎಲ್ಲರೂ ಕೂಡ ಆಗಮಿಸ್ತಾರೆ. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಯಾರೆಲ್ಲ ಆಗಮಿಸ್ತಾರೆ ಎಲ್ಲರಿಗೂ ಕೂಡ ನಮ್ಮ ಕಳಸೇಶ್ವರನ ಆಶೀರ್ವಾದ ಇರಲಿ. ಹಾಗೆ ನಮ್ಮ ಕಳಸ ಇನ್ನೂ ಹೆಚ್ಚಿನ ಅಭಿವೃದ್ಧಿಯತ್ತ ಸಾಗಲಿ ಅನ್ನುವಂಥದ್ದು ನನ್ನ ಒಂದು ಸವಿನಯ ಮನವಿ ನಮ್ಮ ಕಳಸೇಶ್ವರನಲ್ಲಿ. ಆ, ಇನ್ನೆಲ್ಲ ನೋಡುವ, ಒಂದಷ್ಟು ವಿಡಿಯೋ ಎಲ್ಲ ಮಾಡುವ. ಯಾರೆಲ್ಲ ಬರ್ತಾ ಇದ್ದೀರಿ ಎಲ್ಲ ನಮ್ಮನ್ನು ಮಾತಾಡ್ಸಿ ಸಂಜೆ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ನಮ್ಗೆಲ್ಲರನ್ನು ಕಂಡಿಡಿದು ಮಾತಾಡ್ಸಕ್ಕಾಗಲ್ಲ, ನೀವಾದ್ರೆ ಆರಾಮಲ್ಲಿ ಕಂಡಿಡಿದು ಮಾತಾಡ್ಸ್ಬೋದು ಹಾಯ್ ಅಂತೇಳಿ. ಕಳೆದ ವರ್ಷ ಒಂದಷ್ಟು ಜನ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರು, ನೋಡುವ ಈ ಸರಿ ಸಿಗ್ಬೋದು, ವಿಡಿಯೋ ಮಾಡುವ. ನಮ್ಗೆ ಒಂದೇ ಒಂದು ಬೇಜಾರು, ಒಳಗಡೆ ಅವಕಾಶ ಇಲ್ಲ ನಮಗೆ. ಆ ಮೂರ್ ಸಾವಿರ ಕಟ್ಬೇಕಂದ್ರಲ್ಲ, ಕಟ್ಲಿಲ್ಲ. ನೋಡುವ, ಆ ಮುಂದಿನ ಸರಿಗಾದ್ರೂ ಮಾಡುವ. ದೇವಸ್ಥಾನದ ಕಮಿಟಿಯವರ ಹತ್ರ ಒಂದ್ ಸ್ವಲ್ಪ ಮಾತಾಡಿ ಆ ನಮ್ಮ ಕಳಸೇಶ್ವರ ದೇವಸ್ಥಾನದ ಒಂದಷ್ಟು ಇತಿಹಾಸವನ್ನ ಕೆದುಕುವಂತ ಪ್ರಯತ್ನ ಮಾಡ್ಬೇಕು. ನೋಡಿ, ಯಾರಾದ್ರೂ ಹೆಚ್ಚಿನವರು ಅಂದ್ರೆ ಒಂದ್ ಸ್ವಲ್ಪ ಹಿರಿಯರೆಲ್ಲ ಇರ್ತಿರಲ್ಲ, ಅವರು ನಮ್ಮ ವಿಡಿಯೋ ನೋಡುವಂತವ್ರು ಯಾರಾದ್ರೂ ನಿಮ್ಗೆ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡುವಂತವ್ರು ಇದ್ರೆ ಖಂಡಿತ ಅವಕಾಶ ಇದೆ, ನಮ್ಮ ಹತ್ರ ಮುಕ್ತವಾಗಿ ಮಾತಾಡ್ಬೋದು. ಆ ದೇವಸ್ಥಾನದ ಮಂಡಳಿಯಲ್ಲೂ ಕೂಡ ನಮ್ದು ಅದೇ ಮನವಿ. ಅಣ್ಣ ಕ್ರಾಸ್ ಆತನ್ ಕ್ಯೂ
No comments, no comments.
ಹಾ ನೈಟ್ ಕಳಸ ಜಾತ್ರೆಗೆ ಬರ್ತೀನಿ ಅಂತ ಹೇಳಿದ್ದೆ. ನನ್ ಜೊತೆ ಇವತ್ತೊಬ್ರು ವಿಶೇಷವಾದ ವ್ಯಕ್ತಿ ಇದ್ದಾರೆ, ಅವ್ರನ್ನ ಕೂಡ ಕರ್ಕೊಂಡ್ ಬಂದಿದ್ದೀನಿ. ಆ, ಬಾರಿ ಬಿಸಿ ಇದ್ರು ಸ್ವಲ್ಪ ಟೈಮ್ ಇಂದ, ಆ, ನೋಡಿ ಗೊತ್ತಾಗ್ತದೆ ಯಾರಂತ ಹೇಳಿ. ಆ, ಬೆಳಿಗ್ಗೆ ಸ್ವಲ್ಪ ದೂರ ರಥ ಎಲ್ಲ ಹೇಳ್ತಿದ್ರು, ಅದನ್ನೆಲ್ಲ ವಿಡಿಯೋ ಮಾಡಿದ್ದೆ, ಆ, ಹಾಕ್ತೀನಿ. ನಮ್ಮ ವಿಶೇಷವಾದ ವ್ಯಕ್ತಿನ ಬರಮಾಡಿಕೊಳ್ಳುವಂತ ಸಮಯ. ಹಾ ಬಲೆ ಸಂಕ್ರಣ.
ನೋಡಿ ಎಷ್ಟು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ದಿನ ಎಲ್ಲ ಕೇಳದ್ ಮರ್ರೆ, ಸಂತೆಯಲ್ಲಿ ಸಂತೆಯಲ್ಲಿ ಎಲ್ಲ ಬೇರೆ ಬೇರೆ ಆದ್ರ ಎಂತ ವಿಂಗಡಣೆ ಆದ್ರ ಎಂತ ಅಂತ ಹೇಳಿ ನಾನು ಹೇಳ್ದೆ.
ಆ
ಅವರ ಸ್ವಲ್ಪ ಕೆಲಸ ಉಂಟು, ಸ್ವಲ್ಪ ಬಿಸಿ ಇದಾರೆ.
ಹೇಳ ಇಲ್ಲ, ಆ ರೀತಿ ಹೇಳ್ಬಾರ್ದು. ಡಿವೋರ್ಸ್ ಅಪ್ಲೈ ಆಗಿದೆ, ಇನ್ನು ಅಲಿಮನಿ ಒಂದು ಬರ್ಲಿಕ್ಕೆ ಒಂದು ಪ್ರೊಸೆಸ್ ಅಲ್ಲಿ ಇದೆ ಅಂತ ಹೇಳಿ.
ಅಲ್ಲ, ನಮ್ಗೆ ಡಿವೋರ್ಸ್ ಮಾಡಿಸ್ಲಿಕ್ಕೆ ಇಲ್ಲಿ ಸಾಧಾರಣ ಲಾಯರ್ಗೆಲ್ಲ ಆಗ ಕಷ್ಟ.
ಆ ತುಂಬಾ ಟೈಮ್ ಆಯ್ತು. ಈಗ ಕಳಸ ಜಾತ್ರೆ ನೆಪದಲ್ಲಾದ್ರೂ ಸಿಕ್ಕಿದೀವಿ.
ಹೌದು,
ಈಗ ಜಾತ್ರೆ ಬಗ್ಗೆ ಎಲ್ಲ ಹೇಳಲಿಕ್ಕೆಲ್ಲ ನೀವೇ ಅದಕ್ಕೆ ಸೂಟೇಬಲ್.
ಇಲ್ಲ ಜಾತ್ರೆ ಬಗ್ಗೆ ಎಲ್ಲ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೀವಿ, ಹೆಚ್ಚಾಗಿ ಏನ್ ಹೇಳಲಿಕ್ಕಿಲ್ಲ.
ಹಾ ಮತ್ತೆ ಒಂದು
ಹೇಳ್ಬೇಕಂತ ಹೇಳಿದ್ರೆ ನಮ್ಗೊಂದು ಪರ್ಮಿಷನ್ ಒಂದು ಸಿಕ್ಕಿಲ್ಲ ಹೋದ ವರ್ಷದಿಂದ. ಆ, ಅದೇ ಬೆಳಿಗ್ಗೆ ತೋರ್ಸಿದ್ನಲ್ಲ ಲೆಟರ್, ಅದು ಲೆಟರ್ ಒಂದು ಓದುವಂತ ಒಂದು ವ್ಯವಧಾನನೂ ಇಲ್ಲ.
ಹಾ
ನಾನು ತಗೊಂಡೋಗ್ ಕೊಟ್ಟೆ ಹಿಂಗೆ, ಲೆಟರ್ ನೋಡ್ಲೇ ಇಲ್ಲ.
ಹ್ಮ್ ಹಾ ಹಾ
ಮೂರ್ ಸಾವಿರ ಅಂದ್ರು. ಎಂತ ಮಾಡ್ತೀರಾ? ಹೊರಗ್ ಬಂದೆ, ಮತ್ತೆ ಯಾರಿಗಾದ್ರೂ ಫೋನ್ ಮಾಡೋಣ ಅಂತ ನೋಡ್ದೆ, ನಂಗೆ ಅಷ್ಟು ಕಾಂಟ್ಯಾಕ್ಟ್ ಇಲ್ಲಲ್ಲ.
ಹಾ ಹಾ ಹಾ
ಮತ್ತೆ ಬೇರೆ ನಮ್ಮ ಸ್ನೇಹಿತರೊಬ್ರು ಕಳಿಸ್ತೀನಿ ಅಂದ್ರು ಒಳಗಡೆ ವಿಡಿಯೋ ಎಲ್ಲ, ಸರಿ ಅಂತ ಹೇಳಿ ಸುಮ್ನೆ.
ಹಾ
ಮತ್ತೆ ಇವ್ರದ್ದು ಎಂತಂದ್ರೆ ಇಲ್ಲಿ ಮೊಬೈಲ್ ಅಲ್ಲಿ ಮತ್ತೆ ಹಾಗೆಲ್ಲ ವಿಡಿಯೋ ಮಾಡ್ತಾರಲ್ಲ, ಡ್ರೋನ್ಗಾದ್ರೆ ಪರ್ಮಿಷನ್ ಬೇಕು. ಈ ಕಳೆದ ವರ್ಷ ಏನಾಗಿತ್ತು ಅಂದ್ರೆ ನಮ್ಗೆ ಪರ್ಮಿಷನ್ ಸಿಕ್ಕಿಲ್ಲ ಅಂತೇಳಿ ವಿಡಿಯೋ ಮಾಡಬೇಡಿ ಅಂದ್ರು.
ಹೌದೌದು, ಡ್ರೋನ್. ಹೌದು, ನಾವು ಜಸ್ಟ್ ಮಾತು ಬಾಯಿ ಮಾತಲ್ಲಿ ಹೋಗಿದ್ದು.
ಹೌದು, ಈ ಸರಿ ಏನಾಯ್ತಂದ್ರೆ ಪರ್ಮಿಷನ್ ಕೇಳ್ಲಿಕ್ಕೆ ಹೋದ್ರುನು ಪರ್ಮಿಷನ್ ಸಿಗ್ಲಿಲ್ಲ.
ಓಕೆ.
ಅಂದ್ರೆ ಅಲ್ಲಿ ಲೇಡಿ ಒಬ್ರೇ ಇದ್ದಿದ್ದು, ಆ ಯಾರು ಇರ್ಲಿಲ್ಲ.
ಹಾ ಹಾ
ನಾನು ಯಾರಿಗಾದ್ರೂ ಫೋನ್ ಮಾಡೋಣ ಅಂತ ನೋಡಿದ್ರೆ ಒಬ್ರಿಗೆ ಫೋನ್ ಮಾಡಿದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಆಗ್ಲಿಲ್ಲ.
ಓಕೆ, ಈಗ ತುಂಬಾ
ಮತ್ತೆ ಎಂತಂದ್ರೆ ಅದೇ ಈಗ ಈಗ ಇವರು ವಿಡಿಯೋ ಮಾಡೋರು ಎಲ್ಲರಿಗೂ ಮೂರ್ ಮೂರ್ ಸಾವಿರ ತಗೊಂಡಿದ್ದಾರೆ ಏನು ಗೊತ್ತಿಲ್ಲ ನಿಮ್ಗೆ, ಅದನ್ನ ನೋಡ್ಬೇಕಷ್ಟೇ.
ಹಾ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಂದ್ರೆ ಈಗ ನಮ್ ಪ್ರಕಾರ ಈಗ ಒಳಗ್ ಬಂದು ವಿಡಿಯೋ ಎಲ್ಲ ಮಾಡ್ತಾರಲ್ಲ, ನಿಮಗೆ ಬಂದಿರೋರು ಭಕ್ತಾದಿಗಳು ಯಾರಾದ್ರು ಬಂದು ಇರ್ತಾರಲ್ಲ.
ಅವ್ರು ಹೇಳಿದ್ರು ಮೆಟ್ಲಿಂದ ಮೇಲ್ಗಡೆ ಏನ್ ಮಾಡಿದ್ರು ಮೂರ್ ಸಾವಿರ ಅಂದ್ರು.
ಹ್ಮ್
ಆ, ನಾನು ಹೇಳಿದೆ ಒಳಗೆಲ್ಲ ಮಾಡಲ್ಲ ಗರ್ಭಗುಡಿದು, ಇಲ್ಲಿ ಹೊರಗಡೆ ಎಲ್ಲ ತಗೊಳ್ಬೋದಲ್ಲ ಅಂತ. ಇಲ್ಲ ಮೂರ್ ಸಾವಿರ ಅಂದ್ರು, ಬೇಡ ಅಂತ ಹೇಳಿ ನಾವು ಮೊದ್ಲೇ ಈಗ ದುಡ್ಡಿಲ್ಲ.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ದುಡ್ಡಿಲ್ಲ, ಹಂಗೆ ಆಗಿದೆ ಈಗ.
ಹಾ, ನಮ್ಮ ಹತ್ರ ಇರೋದು ಖಾಲಿ ಅದು ಮೊಬೈಲ್ ಮಾತ್ರ. ಡ್ರೋನ್ ಆದ್ರೆ ಇದ್ದಿದ್ರೆ ಏನಾದ್ರು ಮಾಡಿ ಮೂರ್ ಸಾವಿರ ಕಟ್ಬೋದಿತ್ತ ಕಡೆ.
ಮೊಬೈಲ್ ಹೌದು, ಕಟ್ಬೋದಿತ್ತು, ರೆಂಟ್ ಗಿಂಟಿಗೆಲ್ಲ ಕೊಟ್ಟು ಏನಾದ್ರು ಮಾಡ್ಬೋದಿತ್ತು.
ಹೌದು, ಈಗ ಓಕೆ ಮಾಡೋಣ. ಎಲ್ಲರ ಹತ್ರ ಮೂರ್ ಸಾವಿರ ತಗೊಂಡಿದ್ದಾರೆ ಏನೋ ಗೊತ್ತಿಲ್ಲ, ಕೇಳೋಣ. ಯಾರ್ಯಾರೆಲ್ಲ ಮೂರ್ ಸಾವಿರ ಕೊಟ್ಟಿದ್ದೀರಿ ಕಮೆಂಟ್ ಹಾಕಿ ಆಯ್ತಾ.
ಹೌದು, ಮತ್ತೆ ಈಗ ಜಾತ್ರೆ ಸುತ್ತದೇನಂತ ಈಗ?
ಜಾತ್ರೆ ಸುತ್ತುವ ಅದಕ್ಕಿಂತ ಮುಂಚೆ ಈಗ ಬೆಳಿಗ್ಗೆ ಇಲ್ಲಿ ಪೂಜೆ ಎಲ್ಲ ಆಗಿ ಆ ರಥಕ್ಕೆ ಮೂರ್ತಿಯನ್ನು ತಗೊಂಡು ಹೋಗುವಂಥದ್ದು, ಇಲ್ಲಿ ಕಾರ್ಯಕ್ರಮಗಳೆಲ್ಲ ಏನು ವಿಧಿವಿಧಾನಗಳಿರ್ತದೆ ಅದೆಲ್ಲ ಆಗಿ ಕೆಳಗೆ ತಂದು ಅಲ್ಲಿಂದ ಸ್ವಲ್ಪ ದೂರ ಎಳೆದು ನಿಲ್ಸಿದ್ದಾರೆ ತೇರು.
ಹಾ ಹ್ಮ್ ಹ್ಮ್ ಹಾ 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 ಹಾ
ಈಗ ನಾನು ಸಂತೋತ್ರ ನಾನೊಂದೆಲ್ಲ ಒಂದು ಓದ್ಕೊಂಬಂದೆ, ಏನೋ ಒಂದು ದೇವರು ಅಂದ್ರೆ ಹೇಗೆ ದೇವ್ರು ಇದ್ದಾನೆ ಅನ್ನುವಂಥದ್ದು ನಂಬೋದು ಹೇಗೆ ಅಂತ.
ಹಾ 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 ಇದೊಂದು ನನ್ನ ಪ್ರಕಾರ ನಾನು ಈ ವಿಚಾರದಲ್ಲಿ ಒಂದು ಧರ್ಮ ವಿಚಾರದಲ್ಲಿ ಒಂದು ಬಾರಿ ಅದು ಸೂಕ್ಷ್ಮ ವಿಚಾರ ಅಂತ ತುಂಬಾ ಹೇಳ್ತೇನೆ.
ಹೌದು,
ಅದೆಲ್ಲ ಭಾವನೆಗಳಿಗೆ ಮತ್ತೆ ನಂಬಿಕೆಗಳಿಗೆ ಬಿಟ್ಟದ್ದು.
ಬಿಟ್ಟಿತ್ತು. ಹೌದು
ಈಗ ನಾನೀಗ ದೇವ್ರು ಇದ್ದಾನೆ ಅಂತ ಎಷ್ಟು ವಾದ ಮಾಡಿದ್ರು ನೀವು ನೀವು ದೇವ್ರು ಇಲ್ಲ ಅಂತೇಳಿ ನೀವು ಅಷ್ಟೇ ವಾದ ಮಾಡ್ಬೋದು.
ಹೌದು.
ನೀವು ಒಂದೇ ಒಂದು ಆಪ್ಷನ್ ದೇವ್ರು ತೋರ್ಸು ಅಂತ ಕೇಳಿದ್ರೆ ನಾನಾಗ ಇಲ್ಲ ದೇವ್ರು ಈ ರೂಪದಲ್ಲಿ ಅಂತ ಹೇಳ್ಬೋದು.
ಹಾ,
ನೀವು ಅದನ್ನ ನಂಬ್ಲಿಕ್ಕೆ ಆಗಲ್ಲ.
ನಾ
ಯಾಕಂದ್ರೆ ಮನುಷ್ಯ ಅನ್ನಕ್ಕೆ ಒಂದು ಆಕಾರಗಳಿದಾವೆ.
ಹೌದು, ಆಕಾರ ಇಲ್ಲ.
ಈಗ ದೇವ್ರ ಅನ್ನೋದು ನೀವು ಯಾವ ಆಕಾರ ತೋರಿಸ್ತೀರಾ? ಇಮ್ಯಾಜಿನೇಷನ್ ಎಲ್ಲ. ಅದಕ್ಕೊಂದು ಈಗ ಈಗ ಕೈಗಳಾಗಿರ್ಬೋದು, ಆ ಕೈ ಆ ಮೂರ್ ಕೈ ಅಂತ ತೋರಿಸ್ತಾರೆ. ಅವ್ರಿಗೆ ಇಮ್ಯಾಜಿನೇಷನ್ ಇದೆ, ಯಾಕೆ ನೋಡಿದಾರೆ ಹಾಗೆ ಇದ್ದಾರೆ ಅಂತ. ಸೊ ಹಾಗಾಗಿ ಯಾವ್ದು ವಿಚಾರದಲ್ಲಿ
ನಾನು ಎಂತ ನೋಡ್ಕೊಂಬಂತೆ ಅಂತ ಹೇಳಿದ್ರೆ, ಈಗ ದೇವಸ್ಥಾನಕ್ಕೆ ಬಂದಿರ್ತೀವಿ, ಏನೋ ಒಂದು ಗೊಂದಲದಲ್ಲಿ ಇರ್ತೀವಿ, ನಮ್ಗೆ ನೂರಾರು ಯೋಚನೆ ಇರ್ತದೆ ತಲೆಯಲ್ಲಿ.
ಹ್ಮ್
ರಪ್ಪ ಅಂತ ಒಂದು ಪೂಜೆ ಒಂದ್ ಗಂಟೆ ಶಬ್ದ ಕೇಳ್ತದೆ.
ಹಾ
ಆ ಟೈಮಲ್ಲಿ ನಮ್ಗೆ ಗೊಂದಲ ಎಲ್ಲ ಹೋಗಿ ಒಂದ್ ಕಡೆಗೆ ಏಕಾಗ್ರತೆ ಕಡೆಗೆ ಹೋಗ್ತದೆ ಮೈಂಡ್.
ಹಾ ಹಾ ಹೌದು.
ಅದನ್ನೇ ನಾವು ದೇವರು ಅಂತ ನಂಬುವಂತದ್ದು ಅಂತ ಹೇಳಿ.
ಹಾ ಅದು ಆಕ್ಚುಲಿ ಗಂಟೆ ಸದ್ದು ಕೂಡ ಮತ್ತೆ ಅಲ್ಲಿನ ನಿಮಗೆ ಯಾವ್ದು ಗೊತ್ತಾ, ಕರ್ಪೂರ ಈ ಉದ್ಬತ್ತಿ ಎಲ್ಲ ಅದರ ಒಂದು ಫ್ರಾಗ್ರೆನ್ಸ್ ಏನಿದೆ, ಮತ್ತೆ ಗಂಟೆ ಶಬ್ದ, ಗಂಟೆ ಸ- ಸದ್ದು ಹೊಡೆದ ತಕ್ಷಣ ನಮ್ಮ ಮನ್ಸು ಕರೆಕ್ಟ್ ಆಗಿ ಡೈವರ್ಟ್ ಆಗೇ ಆಗ್ತದೆ.
ಹ್ಮ್ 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 ಹೌದು,
ಬಾಕಿ ಕಡೆ ಎಲ್ಲೂ ಆಗಲ್ಲ.
ಆಗಲ್ಲ ಆಗಲ್ಲ.
ಹಾ ಹಾ ಕಣ್ಣು ಹಾ ಓಕೆ ಹೋಗುವ.
ಅಂದ್ರೆ ಏನೋ ಯೋಚನೆಯಲ್ಲಿ ಇರ್ತೀವಿ, ಅದೇ ಕಂಟಿನ್ಯೂ ಆಗ್ತದೆ ಹೋಗ್ತಾ ಹೋಗ್ತಾ ಮಾತಾಡುವ. ಬಟ್ ಒಂದು ಗಂಟೆ ಸದ್ದು ನಮ್ಮನ್ನ ದೇವರಿದ್ದಾನೆ ಅಂತ ಒಂದು ನಂಬಿಕೆ ಕಡೆಗೆ ಕರ್ಕೊಂಡು ಹೋಗ್ತದೆ.
ಹಾ ಕರ್ಕೊಂಡು ಹೋಗ್ತದೆ.
ಅದನ್ನೇ ನಾವು ನಂಬುವಂತದ್ದು.
ಹೌದು. ಮತ್ತೆ ಅವರವರು ಆ ಮೂಮೆಂಟ್ಗೆ ಕ್ಷಣಕ್ಕೆ ನಂಬ್ತಾರ ಅಂತ ಹೇಳ್ತಾರೆ.
ಹಾ
ಈಗ ಆ ರೂಪದಲ್ಲಿ ಅಂತ ಈಗ ಒಂದು ಎಮರ್ಜೆನ್ಸಿ ಹೆಲ್ಪ್ ಬೇಕಿರ್ತದೆ.
ಹ್ಮ್
ಸಡನ್ ಆಗಿ ಅಚಾನಕ್ ಆಗಿ ನಾವು ಬಡ್ಗಿ ಏ ಒಂದ್ ಸರ್ವೈವ್ ಆದ್ರೆ ಸಾಕು ಅಂತ ಸಡನ್ ಆಗಿ ಒಂದು ನಮ್ಗೆ ಅದಕ್ಕೆ ಏನೋ ಸಮಸ್ಯೆ ಪರಿಹಾರ ಸಿಗ್ಬಿಡ್ತದೆ.
ಹಾ
ಓ ದೇವ್ರ ಆ ರೂಪದಲ್ಲಿ ಬಂದ ಅಂತ, ದೇವರೇ ಬಂದ ಅಂತ ಹೇಳಲ್ಲ. ಹಾಗೆ ಅದೊಂದು ನಂಬಿಕೆ.
ದೇವ್ರ ದೇವ್ರ ಎಲ್ಲ ಕಡೆ ಹೇಳ್ತಾರೆ ದೇವ್ರ ಬಂದಂಗ್ ಬನ್ನಿ ಮಾರ್ರೆ ಅಂತ ಹೇಳಿ.
ದೇವ್ರಂತ ಹಾ ಅದೇ ದೇವ್ರಂತ ಮನುಷ್ಯ ಅಂತ ಹೇಳ್ತಾರೆ.
ಮತ್ ಕೆಲವರಿಗೆಲ್ಲ ದೇವ್ರು ಬರ್ತದೆ ಅಂದ್ರೆ ಆತರ ನೆಗ್ಲೆಕ್ಟ್ ಮಾಡಿದ್ದಲ್ಲ ಮಾರ್ರೆ, ಅವರಿಗೆಲ್ಲ ಬರ್ತದಲ್ಲ ಬೇರೆ ಬೇರೆ ತರದ್ದು.
ನೀನೇ ದೇವ್ರ. ಅದೇ ದೇವ್ರಲ್ಲ, ಬೇರೆ ದೇವ್ರು. ಅದಕ್ಕೆಲ್ಲ ನಾವು ಪ್ರತಿಯೊಬ್ಬನ ದೇವ್ರು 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 ಅಂತ ಮಾತಾಡೋದು.
ನಾನು ಸುಮಾರೆಲ್ಲ ನಾನು ಸುಮಾರು ದೇವರೆಲ್ಲ ನಿಲ್ಸಿದ್ದೀನಿ.
ಹಾ. ಅದಕ್ಕೆ ನಾವು ರಗಳೆ ಬೇಡ, ಎಲ್ಲರನ್ನ ದೇವ್ರು ದೇವ್ರು ಅಂತ ಮಾತಾಡ್ತೀವಿ.
ನೋಡಿ, ನಮ್ಮ ಕಳಸ ಜಾತ್ರೆಗೆ ನಮ್ಮ ಹುಡುಗರೆಲ್ಲ ಬಂದಿದ್ದಾರೆ, ನಮ್ಮ ಮನೆ ಅಕ್ಕಪಕ್ಕದವರು, ನಮ್ಮ ಬಾರಿ ಆಪ್ತರೆಲ್ಲ. ಫಸ್ಟ್ ನಮ್ಮ ಅಮ್ಮ ಹೇಳ್ ಕಳ್ಸಿದೆ ಮನೇಲಿ, ಈಗ ಫಸ್ಟ್ ಹೋದಾನೆ ಹಣ್ಕಾಯಿ ಮಾಡ್ಸು ರಥಕ್ ಅಂತೇಳಿ. ನಾವು ಮೀಡಿಯಾ ಗಡಿ ಬಿಡಿ ನಾವು ಹಣ್ಕಾಯಿ ಮಾಡ್ಸೋದೇ ಮರ್ತೋಗ್ತೀವಿ. ನೋಡಿ, ನಮ್ಗೀಗ ಹಣ್ಕಾಯಿ ಏನಿದೆ ಐಟಮ್ ಎಲ್ಲ ಇಲ್ಲಿಂದ ಶುರು ಆಗ್ತದೆ. ಅಂಗಡಿ ಮುಂಗಟ್ಟೆಲ್ಲ ಇಲ್ಲಿಂದ ಹಿಡಿದು ಅರಮನೆ ಮಕ್ಕಿ ಮೈದಾನದವರೆಗೆ ಇರ್ತದೆ. ನೋಡಿ, ಇಲ್ಲಿಂದಲೇ ಶುರು ಆಗ್ತದೆ ಎಲ್ಲ. ಇಲ್ಲಿಂದ ಹಿಡಿದು ಅರಮನೆ ಮಕ್ಕಿ ಮೈದಾನದವರೆಗೆ ಇರ್ತದೆ ಎಲ್ಲದು. ಸಂತೆಯಲ್ಲಿ ಏನೇನ್ ತಗೊಳ್ಬೇಕು ಜಾತ್ರೆದೆಲ್ಲ ಆಮೇಲೆ ನೋಡುವ. ನನ್ಗೆ ಫಸ್ಟ್ ನಮ್ಮ ಬಾಳೆಹೊಳೆ ಜಾತ್ರೆಯಲ್ಲಿ ಒಂದು ಅಜ್ಜಿ ಸಿಕ್ಕಿತ್ತು, ಆ ಕರುಂಗಲಿ ಮಾಲೆಯನ್ನು ಮಾಡ್ತಾ ಇತ್ತು. ಫಸ್ಟ್ ಇವತ್ತು ಅದು ಒಂದೇ ಕೆಲಸ ನನ್ಗೆ, ಅಜ್ಜಿನ ಹುಡುಕ್ಬೇಕು. ಆ ಡೂಪ್ಲಿಕೇಟ್ ಮಾರ್ರೆ, ಒರಿಜಿನಲ್ ಅಲ್ಲ. ಒನ್ ಟು ಡಬಲ್ ಕೊಡ್ತೀನಿ ಅಂದಿದೆ. ಇವತ್ತು ಆರ್ನೂರು ರೂಪಾಯಿ ಕೊಟ್ಟಿದೆ, ಸಾವಿರದ ಇನ್ನೂರು ರೂಪಾಯಿ ತಗೊಂಡು ಹೋಗ್ಲೇಬೇಕು ಏನಾದ್ರು ಮಾಡಿ. ಮತ್ತೆ?
ನಮ್ದು ಇದೊಂದು ನಮ್ಮೊಂದು ವಿಡಿಯೋ ಇರ್ತದ ಮಾಡು. ಮತ್ತೆ ನೋಡಿ ಅಲ್ಲಿ ಕಾಣ್ತಿರುವಂತದ್ದು ದಿಂಡಿ ರಥ, ಅಂದ್ರೆ ದೊಡ್ಡ ರಥಕ್ಕಿಂತ ಸ್ವಲ್ಪ ಸಣ್ಣ ರಥ. ಇದನ್ನ ಒಂದ್ ಐದ್ ದಿನದ ಕಾಲ ಎಳಿತಾರೆ, ಐದು ದಿನಗಳ ಕಾಲ ಎಳಿತಾರೆ. ಆ ನಿನ್ನೆ ಮೊನ್ನೆ ಎಲ್ಲ ನೋಡಿದೆ ನಾನು. ಮತ್ತೆ ಈ ದೇವಸ್ಥಾನದ ಏನು ರಥೋತ್ಸವ ಇದೆ, ಆ ಜಾತ್ರೆ ಸಮಯ ಏನು ಸ್ಟಾರ್ಟ್ ಆಗುತ್ತೆ ಅವಾಗಿನಿಂದ ಕೂಡ ಹೊರೆ ಕಾಣಿಕೆ ಅಂತ ಬರುವಂತದ್ದು ತುಂಬಾ ಇದೆ. ಹೊರೆ ಕಾಣಿಕೆ ಅಂದ್ರೆ ಇವಾಗ ಎಲ್ಲಾ ಜಾತ್ರೆಗಳಲ್ಲೂ ಹೊರೆ ಕಾಣಿಕೆ ನೀಡುವಂತದ್ದು ಸಹಜ. ಆ ಒಂದಷ್ಟು ಸಮಾಜದವರಾಗಿರ್ಬೋದು, ಈಗ ಉದಾಹರಣೆಗೆ ವಿಶ್ವಕರ್ಮ ಸಮಾಜ ಆಗಿರ್ಬೋದು, ಆ ಸವಿತಾ ಸಮಾಜ ಆಗಿರ್ಬೋದು, ನಮ್ಮ ಒಕ್ಕಲಿಗರ ಸಮುದಾಯ ಸಮಾಜ ಆಗಿರ್ಬೋದು, ಮತ್ತೆ ಆ ತುಂಬಾ ಆ ಎಲ್ಲ ಸಮಾಜದವರು ಕೂಡ ಆ ಹೊರೆ ಕಾಣಿಕೆಯನ್ನು ನೀಡುವಂಥದ್ದು. ಹೊರೆ ಕಾಣಿಕೆ ಯಾಕೆ ನೀಡ್ತಾರೆ ಅಂತ ಹೇಳಿದ್ರೆ, ಆ ಅವರ ಮನೆಯಲ್ಲಿ ಬೆಳೆದಿರುವಂತ ಫಸಲನ್ನ ದೇವರಿಗೆ ಅರ್ಪಿಸುವಂಥದ್ದು, ಮುಂದಿನ ವರ್ಷ ಬೆಳೆ ಚೆನ್ನಾಗಾಗ್ಲಿ ಅನ್ನುವಂಥ ಒಂದು ಕಾರಣಕ್ಕೆ ಅರ್ಪಿಸುವಂಥದ್ದು, ಅವರ ಒಂದು ಶಕ್ತಿಗೆ ಅನುಗುಣವಾಗಿ ಹೊರೆ ಕಾಣಿಕೆಯನ್ನು ಅರ್ಪಿಸುವಂಥದ್ದು. ಮತ್ತೆ ಇಲ್ಲಿ ತುಂಬಾ ಜನ ಕೆಲಸ ಮಾಡ್ತಾರೆ ಈ ರಥಕ್ಕೆಲ್ಲ, ಪೆಟ್ನೆ ಕೊಡುವಂತರಾಗಿರ್ಬೋದು, ರಥವನ್ನ ಕಟ್ಟುವಂತದ್ದಾಗಿರ್ಬೋದು. ಇವರಿಗೆಲ್ಲರಿಗೂ ಕೂಡ ಆ ದೇವರ ಆಶೀರ್ವಾದ ಇರ್ಲಿ ಅಂತ ನಮ್ಮ ಚಾನೆಲ್ ಮುಖಾಂತರ ಆ ದೇವರಲ್ಲಿ ಒಂದು ಪ್ರಾರ್ಥನೆ. ಐಸ್ ಕ್ರೀಮ್ ಏನಾದ್ರು ತಿನ್ನೋ ಅಭ್ಯಾಸ?
ಇಲ್ಲ ಇಲ್ಲ ಇದೆ, ಬೇಡ ಇವಾಗ.
ಹಾ,
ಹಾ, ನಮಸ್ಕಾರ.
ಸಬ್ಸ್ಕ್ರೈಬರ್.
ಹೌದಾ?
ಹಾ,
ಹಾ,
ಯಾರಿಗೆ ಗೊತ್ತು ಅಣ್ಣ?
ನಮಸ್ಕಾರ.
ಬಿಜಿಯಾ ಬಿಜಿಯಾ ಅಂತ.
ಎಂತ ಇಲ್ಲ ಅಣ್ಣ, ಸಾಧಾರಣ ನಡೀತಾ ಇದೆ.
ಕಳೆದ ವರ್ಷ ಜಾತ್ರೆ ಬಗ್ಗೆ ಒಂದೆರಡು ಮಾತಾಡಿದ್ರಿ, ಈ ಸರಿ?
ಕಳೆದ ವರ್ಷ ಇಲ್ಲ, ಚೆನ್ನಾಗಿದೆ. ಕಳಸ ಜಾತ್ರೆ ಅದೊಂಥರ ಅಂತ ಒಂಥರ ಖುಷಿ ಅದೊಂಥರ.
ಹೌದು,
ಯಾಕಂದ್ರೆ ಜನ ಎಲ್ಲಿ ನೋಡಿದ್ರು ಜನ, ಅದ್ರ ಸಡಗರ ಸಂಭ್ರಮನೇ ಬೇರೆ, ಅದೊಂಥರ ಭಾರಿ ಖುಷಿ ಆಗುತ್ತೆ ಜಾತ್ರೆ.
ಪ್ರತಿ ವರ್ಷ ಬರ್ತಾರೆ ಅಣ್ಣ.
ಇಲ್ಲ, ಪ್ರತಿ ವರ್ಷ ನಮ್ದು ಬರ್ತೀವಿ, ಜಾತ್ರೆ ಬರ್ತೀವಿ. ನಮ್ದು ಇಲ್ಲೇ ಹತ್ರದಲ್ಲೇ, ಗೊತ್ತಲ್ಲ ಊರು ಗೊತ್ತು ನಮ್ಗುನು.
ಹೌದು ನೋಡಿ, ಎಲ್ಲೇ ಕಂಡ್ರು ಒಂದು ಕೈ ಅಡ್ಡ ಹಾಕಿ ಐಸ್ ಕ್ರೀಮ್ ತಗೊಳ್ಳಿ. ನಮ್ಮ ಹೆಸರು ಒಂದು ಹೇಳಿ, ಕಮ್ಮಿ ಒಂದ್ ಮಾಡ್ಬೇಡಿ ಆಯ್ತಾ?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಕಮ್ಮಿ ಒಂದ್ ಮಾಡ್ಬೇಡಿ ಯಾರಿಗೂ.
ಕಮ್ಮಿ ಕಮ್ಮಿ ಮಾಡ್ತೀವಿ. ಬನ್ನಿ, ಐಸ್ ಕ್ರೀಮ್ ಹುಡ್ಕೊಂಡು ಬನ್ನಿ, ನಿಸರ್ಗ ಐಸ್ ಕ್ರೀಮ್ ಅಂತೇಳಿ ನಮ್ದು.
ಹೌದು, ಡಿಸ್ಕೌಂಟ್ ಇಲ್ಲ, ನಾವು ಡಿಸ್ಕೌಂಟ್ ಕೊಟ್ಟು ನಮ್ಗೆ ಐಸ್ ಕ್ರೀಮ್ ಅಲ್ಲಿ ಏನ್ ಸಿಗ್ತದೆ ಅಲ್ಲಿ.
ಹೌದು,
ಓಕೆ, ಕೆಳಗೆ ಹೋಗಿ ಬರ್ತೀನಿ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಸರಿ, thank you.
ಹೋಗೋದಿಗೆ ಬರ್ತೀನಿ ನಾನು, ಸ್ವಲ್ಪ ಕೋಲ್ಡ್ ಆಗಿ.
ಸರಿ ಅಣ್ಣ, ಆಯ್ತು.
ಈಗ ಸಂತು, ನಿಮ್ಗೀಗ ರುದ್ರಾಕ್ಷಿ ಉಂಟು, ಕರಂಗಲಿ ಮಾಲೆ ಒಂದು ಹಾಕ್ಸ್ತೇನೆ ಈಗ.
ಹ್ಮ್, ಹೇಳಿ. ಹೌದು, ಹೌದಾ?
ಹಾ, ಒಂದು ಬಳೆ ಒಂದು ತಗೊಂಡಿದ್ದೆ ಮೊನ್ನೆ ಬಾಳೆಹೊಳೆ ಜಾತ್ರೆಯಲ್ಲಿ.
ಬೇಕಿತ್ತು. ಮತ್ತೆ ಅದೊಂದು ಹೇಳ್ತಾರೆ ಮಾರ, ಕರಂಗ ಕರಂಗುಲಿ ಮಾಲ ಹಾಕಿದ್ರೆ ದುಡಿಯೋದು ಬೇಡ ಅಂತ ಹೇಳಿ.
ಅದೇ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎಂತ ಇದೆ ಗೊತ್ತಾ, ನನ್ಗೊಬ್ರು ಬೆಳಗ್ಗೆ ನೋಡ್ತೀನಿ, ನಾ ಪಾರ್ಟಿ ಸಿಗ್ತಾನೆ ಇಲ್ಲ ನಮ್ಮ ಬಾಳೆಹೊಳೆ ಜಾತ್ರೆಯಲ್ಲಿ, ಒರಿಜಿನಲ್ ಕರಂಗಲಿ ಮಾಲೆ ಅಂತ ಕೊಟ್ಟು, ಇಲ್ಲ ಹೊಡೀರಿ ಹೊಡೀರಿ ಅಂತ.
ಹಾ ಹಾ, ವಿಷಯ. ಹಾ ಹಾ
ನಾನ್ ನಂಬಿಕೆ ಮೇಲೆ ಬೇಡ, ಮನೆಗೆ ಹೋಗಿ ಯಾರ ಹತ್ರ ನೋಡ್ ತೋರ್ಸೋಣ, ಅವಾಗ ಐಡಿಯಾ ಬರಲಿಲ್ಲ.
ಹಾ ಹಾ
ಹೋಗಿ ನೋಡ್ತೀನಿ, ಒಳ್ಳೆ ಗ್ಲಾಸ್ ಪೀಸ್ ತರ ಉಂಟಾಯ್ತಾ, ಅದ್ನ ಹಿಡ್ಕೊಂಡ್ ಬಂದಿದ್ದೀನಿ.
ಹಾ ಹಾ
ಈಗ ಎಲ್ಲ ಸಿಕ್ಕಿದ್ರೆ ವಾಪಸ್ ಮಾಡ್ಬೇಕು, ಆ ದುಡ್ಡಿಗೆ ಡಬಲ್ ಕೊಡ್ತೀನಿ ಅಂತ ಹೇಳಿದ್ರು.
ಹಾ ಹಾ ಹಾ
ನೋಡ್, ನನ್ಗೆ ಕಾಣ್ತಾ ಇದ್ದಾರೆ ಒಬ್ರು.
ಹೌದಾ?
ಹಾ ನೋಡಿ ಈಗ
ಕೇಳ್ತೀರಾ?
ನೋಡಿ ಜನಗಳನ್ನ ಹೆಂಗ್ ಮಂಗ ಮಂಗ ಮಾಡ್ತಾರೆ ಅಂತೇಳಿ. ಅಲ್ಲ ಅವ್ರದ್ದು ಬದುಕದು ಎಂತ ಮಾಡ್ಲಿಕ್ಕೆ ಆಗಲ್ಲ, ತಗೊಳ್ಳೋರು ನಾವು ಸರಿ ಇರ್ಬೇಕು.
ಮಂಗ ಮಾಡಿದಲ್ಲ, ಮಂಗ ಆಗಿದ್ದು.
ಮಂಗ ಆಗಿದ್ದು ಹೇಳುವ ಈಗ ನೆನ್ಪಿದೀವ ನಾವು ಬಾಳೆ ಒಳ್ಳೆ ಜಾತ್ರೆಯಲ್ಲಿ. ಇದು ಒರಿಜಿನಲ್ ಅಲ್ಲಲ್ಲ
ಯಾಕೆ ಸರ್ ಒರಿಜಿನಲ್ ಅಲ್ಲ?
ನೋಡಿ ತೋರಿಸಿ ನನ್ಗೆ, ಅದು ಹೆಂಗಿರ್ತದೆ?
ಹೊಡೀರಿ ಸಾರ್, ಹೊಡೀರಿ, ಕಟ್ ಮಾಡಿ.
ಕಟ್ಟ ಆಗಿದೆ ಆಲ್ರೆಡಿ, ಒಂದು ಹೊಡೆದಿದ್ದೀನಿ
ನೋಡ್ದಿದ್ದಿ, ಅದ್ರಲ್ಲಿ ಕಪ್ಪೆ ಇದೆ ಇಲ್ವೋ? ಕರಿಂಕಾಲ ಮಾಲೆ ಕಪ್ಪು ಇರತ್ತೆ.
ಅಲ್ಲ. ಇದೀಗ ಈ ತರ ಸೌಂಡ್ ಬರುತ್ತಾ?
ಹೌದು ಸರ್, ಎಲ್ಲಾದ್ ನೋಡಿ, ಯಾವ್ದು ನೋಡಿ ಸೌಂಡೇ ಬರುತ್ತೆ, ಯಾವ್ದು ಸೌಂಡ್ ಇಲ್ಲದಂಗಿಲ್ಲ.
ಸೌಂಡ್ ಬರಲ್ಲ ಅಂತಾರಲ್ಲ, ಈ ತರ ಸೌಂಡು.
ನೋಡಿ, ಎಲ್ಲದರಲ್ಲೂ ಸೌಂಡೇ ಬರುತ್ತೆ.
ಒಳಗಡೆ ಗ್ಲಾಸ್ ತರ ಉಂಟು ಇದು.
ಗ್ಲಾಸ್ ಅಲ್ಲ ಸರ್, ನೀವು ಹೊಡೆದಿದ್ರೆ ಗಿಲಾಸ್ ತರ ಕಾಣಿಸಿದೆ. ಇದು ನೋಡಿ, ಗಿಲಾಸ್ ತರ ಹೊಡಿದ್ರೆ ಗಿಲಾಸ್ ತರ ಬರುತ್ತೆ, ಅದು ಗಿಲಾಸ್ ತರ ಬರಲ್ಲ.
ಹಾ ಬಂದ್ರೆ ಈಗ ನಾವ್ ಹೊಡೆದ್ ತೋರ್ಸ್ಲಾ?
ಸುಳ್ಳು ಯಾವತ್ತು ನೋಡಿ, ಹೊಡೆದ್ ನೋಡಿ,
ಹೊಡೆದ್ ತೋರ್ಸ್ಲಾ? ಅವತ್ತೇ ಹೇಳಿದಿರಿ ಒರಿಜಿನಲ್ ಅಲ್ಲ ಅಂದ್ರೆ ಒನ್ ಟು ಡಬಲ್ ಕೊಡ್ತೀನಿ ಅಂತ ಹೇಳಿ.
ನೀವು ಹೊಡೆದು ನೋಡಿ, ಅದರಲ್ಲಿ ಗಿಲಾಸ್ ಕಲರ್ ಬಂದ್ಬಿಟ್ರೆ ನಾನು ಫ್ರೀ ಕೊಟ್ಬಿಡ್ತೀನಿ, ಇನ್ನೊಂದ್ಸಲ ಫ್ರೀ ಕೊಟ್ಬಿಡ್ತೀನಿ.
ಪಕ್ಕ ಪಕ್ಕ.
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನಾನ್ ಸುಳ್ಳಂತೂ ಹೇಳಲ್ಲ,
ಹಾ ಸರಿ, ನಾನು ಹೊಡೆದು ತೋರಿಸ್ತೀನಿ.
ನಾವು ಸುಳ್ಳಂತೂ ಹೇಳಲ್ಲ.
ಹ್ಮ್
ಅಲ್ಲಿ ನೀವು ಒರಿಜಿನಲ್ ಅಂತ ಕೊಟ್ಟರೆ ನನಗೆ ಮಂಗ ಮಾಡಬಾರ್ದಿತ್ತು. ನೋಡಿ ನನಗೆ ಬೇಜಾರಾಗಿ. ನೋಡಿ ಇಲ್ಲಿ ಗ್ಲಾಸ್, ಇಲ್ಲಿ ನೋಡಿ ಗ್ಲಾಸು
ಯಾವ್ದು ಬೇಕು ತಗೊಳ್ಳಿ.
ಪ್ಲಾಸ್ಟಿಕ್
ನೋಡಿ, ನನಗೆ ಯಾವ್ದು ಬೇಡ
ಇದು ಹೊಡೆದು
ನೋಡಿ.
ಇದು ಬೇಡ, ನೀವು ವ್ಯಾಪಾರ ಮಾಡಿದ್ರಿ, ಇದನ್ನ ಹೆಂಗ್ ಹೊಡೀರಿ?
ಹಾ ಅದು ಮೇರ್ ಪಂಡರು ಇದನ್ನೆಲ್ಲ ಹಾಕಲ್ಲ ನಾನು. ನನ್ಗೊಂದು ಬಳೆ ಕೊಡಿ ಸಾಕು, ಇದು ಬೇಡ. ಅದ್ ಯಾವ್ದು ಒರಿಜಿನಲ್ ಅಲ್ಲ ನನ್ಗೆ ಗೊತ್ತು. ಬೇಡ ಬೇಡ, ಏನ್ ಹೇಳ್ಬೇಡಿ ನನ್ಗೆ.
ನಂದೆಲ್ಲ.
ನಾನು ಅವತ್ತಿಗೆ ಸುಮ್ನೆ ಹೋಗ್ತಿದ್ದೀನಿ. ಸಾಹಸ ಸಿಂಹ ಅಂತ.
ಒಳಗಿನೆಲ್ಲ ಹಾಕ್ತೀರಾ?
ಸರಿ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಮಾಡಿ ಆಯ್ತಾ?
ಹೌದು ಆಯ್ತು. ಅಲ್ಲ ಅಲ್ಲ, ಅದದು ವ್ಯಾಪಾರ ವಿಷಯ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಅದು.
ಪಾಪ ಮಾಡ್ಲಿ ಎಂತಾದ್ರು. ಆದ್ರೂ ನಾವು ಮಂಗ ಆಗಿದ್ದು. ಹೌದು
ವ್ಯಾಪಾರ ಬಂದಾಗ ಎಂತ ಎಂತ ಸಾವಿರ ಸುಳ್ಳು ಹೇಳಿ ಮದುವೆ ಮಾಡ್ತಾರಂತೆ.
ಅಲ್ಲ, ಎಂತೆಂತಾರು ಕೋಟಿಗಟ್ಲೆ ಹೊಡಿತಿದ್ದಾರೆ ಅಂತವ್ರನ್ನ ಸುಮ್ನೆ ಬಿಟ್ಟು ನಾವು.
ಹಾ
ನಾನೀಗ ಕಳಸ ಜಾತ್ರೆಯಲ್ಲಿ ಯಾರಾದ್ರೂ ತಾಗಿದ್ರೆ ರೋಸ್ ಕೊಡ್ತೀನಿ ಅಂತ ಹೇಳಿದ್ದೆ.
ಹಾ
ಹೂವು.
ಕಾಯ್ದ್ರಾಯ್ತು.
ಮಲೆನಾಡಿನ ಕ್ರಿಕೆಟ್ ಪ್ಲೇಯರ್ ನಮ್ಮ ಜಗ್ಗಣ್ಣವರು. ಆರಾಮ? ನಾನು ಆರಾಮ. ಯಾರ್ಯಾರು ಬಂದ್ರಿ? ಯಾರ್ಯಾರು ಬಂದ್ರಿ? ಹೌದಾ? ಹೂದೋಟ ಬೆಳೆಸುವಂತ ಒಂದು ಅಂದಾಜು.
ಈಶ್ವರನ ಉದ್ದೋಟವ ಬನ್ನಿ.
ಹಾ, ಮೊದ್ಲು ನೋಡಿ ಇಲ್ಲಿ ಎದೆಲ್ ಬೇರೆ ಹೂ ಇಟ್ಕೊಂಡಿದ್ವಿ ಅಂತ ಹೇಳಿದ್ರು ನೀವು. ನೋಡಿ ಬುಕ್ಸ್ ನಾವು ಲಾಸ್ಟ್ ಟೈಮ್ ತಗೊಂಡಿದ್ದು ಇನ್ನೂ ಬಾಕಿ ಇದೆ, ಆಮೇಲೆ ಬರುವ ತಗೊಳ್ಳಿಕ್ಕೆ.
ಹಾ ಒಂದು ಒಂದ್ ರೌಂಡ್ ತಗೋಬೇಕು. ನೀವು ಓದ್ಲಿಕ್ಕೆ ಟೈಮ್ ಇರುದಿಲ್ಲ.
ಹಣ ಅಡ್ಬಿದ್ದೆ ಮತ್ತೆ
ಹೆಂಗಿದ್ಯಣ್ಣ? ಯಾಕಣ್ಣ ಸಣ್ಣ ಆಗ್ಬಿಟ್ಟಿದ್ಯಾ ಅಣ್ಣ? ಅಳ್ಬಿಡಕ್ಕಣ್ಣ.
ಸಮಾಚಾರ ಹೇಳ್ಬೇಕಲ್ಲ, ರೆಕಾರ್ಡ್ ಆಗ್ತಿದ್ರಲ್ಲ.
ಯಾಕಣ್ಣ?
ಒಂದ್ ಫೋಟೋ ಫೋಟೋ ತೆಗ.
ಏ ಒಂದ್ ನಿಮಿಷ, ಕಣ್ಣೀರು ಒರ್ಸ್ಕೊಳ್ಳೋಣ. ಈಗ ತೆಗಿ.
ಎಲ್ಲಿಗೆ ಓಡ್ದೆ ಎಲ್ಲಿಗೆ?
ಸ್ವಲ್ಪ ಹೌದಾ?
ನಾವು ಬ್ಯಾಂಗ್ಳೂರಲ್ಲಿ ಒಟ್ಟಿಗೆ ಇದ್ದಿದ್ದು. ಸಂಚನ್ ಅಂತ ಹೇಳಿ ಬುತ್ತಿಕ್ಕು. ಇನ್ನು ಜಾಸ್ತಿ ಆಮೇಲೆ ಹೇಳ್ತೀನಿ. ಸರಿ,
ಸೆನ್ಸರ್ ಕಟ್ಟ?
Sensor cut.
Pavan ಅವ್ರೆ, ಇದಕ್ಕೆ ನೆಟ್ವರ್ಕ್ ಇಲ್ಲ.
ಓ, ಇದೊಂದು ಮರ್ತೋಗಿತ್ತು ಮಾರ್ರೆ.
ಇದಕ್ಕೆ ನೆಟ್ವರ್ಕ್ ಇಲ್ಲ, ಇದು ನೆಟ್ವರ್ಕ್ ಇಲ್ಲ ನೋಡಿ, ಲೈಟ್ ಇಲ್ಲ.
ನೆಟ್ವರ್ಕ್ ಇಲ್ಲ? ಇಲ್ಲಿ ಸಿಮ್ ಇತ್ತಲ್ಲ, ಹಾಕ್ಬೋದು ಇದಕ್ಕೆ.
ಅಲ್ಲ
ಅಣ್ಣ, ಇದು ಹಾಕ್ಬೋದು ಇದಕ್ಕೆ. ಇದಕ್ಕೆ
ಏ
ಇದು ಹಾಕೊಡ್ತೀರಾ? ಇಲ್ಲ.
ಬರೀ ಇಂಥದೇ.
ಸರಿ, ಬೇಜಾರು ಮಾಡಬೇಡಿ.
ಅಲ್ಲ, ಅದನ್ನ ತಗೊಳ್ಬೇಕಿತ್ತ ಅಂತ
ಎಷ್ಟಂತ ಅದಕ್ಕೆ? ನೋಡಿ ಬಾಸ್, ಒಂದ್ ಕೊಡಿ.
ಒಂದು ಕೊಡಿ ಅಂದ್ರೆ ಕೆಪ್ಪ. ಓ ಲೈಟ್ ಎಂತ?
ಓ, ಕೈಸಾ ನಿಕಲ್ತಾ ಕೈಸಾ.
ನಾವ್ ಎಲ್ಲೆಲ್ಲ ಐಸ ಗೊತ್ತಿಲ್ಲ, ಕೈಸ ಎಲ್ಲ ಗೊತ್ತಿಲ್ಲ.
ಲೇ ಕರಿಯಾ, ನೀನ್ ಅವ್ನ್ ರೈಟ್ ಹ್ಯಾಂಡ್ ತಾನೇ? ನಿನ್ ಕೈ ಮುರ್ಸ್ಬಿಡ್ತೀನಿ, ನೋಡ್ತಾ ಇರೋ ಲೇ.
ಓ ಅಣ್ಣ, ಇದರ್ ಇಸ್ಮೆ ನೈಟ್ ನೈ ಲೈಟ್. ಹಾ ಲೈಟ್ ಚಾಹಿಯೆ, ರಾತ್ ಜಾನೆ के लिए.
हाँ ಫ್ಲಾಶ್ ಲೈಟ್ ಡಾಲ್ನಾ था.
हाँ
ಯಾವ ಇವು ಇವೆಲ್ಲ ಸುತ್ತಾವೆ ಬಿಡೋದಿಲ್ಲ ಅಂತ.
हाँ बॉक्स में चाहिए, अनबॉक्सिंग करना पड़ेगा.
तो कैसा करंट लगा दिया उसको. हाँ फोन मत ಹೋಗುದಿ.
ಹಲೋ
ನಮಸ್ಕಾರ ಗಾಂಡು.
ಮತ್ತೆ ಮತ್ತೆ ಇತ್ತೆ ಮತ್ತೆ
ನಳಿನಿ, ನನ್ನ ಶರ್ಟ್ ಕೊಡು.
ಕಿತ್ನಾ ಭಯ್ಯ? ಹಂಡ್ರೆಡ್.
ज्यादा हो गया भाई.
ನೋಡಿ, ಈಗ ಸಿಮ್ ಹಾಕಿದೀವಿ. ಆ, ನಿಮ್ಮ ಯಾವ್ದೇ ಒಂದು ಪ್ರಮೋಷನ್ ಇದ್ರು ಕಾಲ್ ಮಾಡಬಹುದು. Thank you. ತುಮಾರ ಮನಸ್ ಬಡಾಯ್.
ಎಲ್ಲಿ ನೋಡಿದ್ರು ದಗಲ್ಬಾಜಿಗಳು, ಮೋಸಗಾರರು. ಆದ್ರೆ ನಿಮ್ಮನ್ನ ನೋಡಿದ್ರೆ ಹಂಗ ಅನ್ಸಲ್ಲ, ತುಂಬಾ ಒಳ್ಳೆಯವರು. ನಿಮ್ ಮನ್ಸು ತುಂಬಾ ಒಳ್ಳೇದು.
लेकिन मेरा सास थोड़ा ज्यादा हो गया.
ಏನ್ರಿ, ಆಯ್ತಾ ಊಟ? ಜೋರ ಜಾತ್ರೆ ನಮಗೆ ಆಗ್ತಾ ಇದೆ. ಆಮೇಲೆ ಇದಕ್ಕೆ ಫೋನ್ ಮಾಡ್ಬೇಕು ಏನಾದ್ರು ಇದ್ರೆ ನಂಗೆ ಫೋನ್ ತೆಗಿಯಕ್ಕೆ.
ಅದು ಎಮರ್ಜೆನ್ಸಿ ನಂಬರ್ ಕೊಡ್ತೀವಿ ಇವಾಗ.
ನಂಬರ್ ಇಲ್ಲ ಹಾಕ್ಬೇಕು ಇನ್ನು.
ಇನ್ನು ಹಾಕ್ತೀವಿ.
ಸಂಜಯ್ ಅಣ್ಣ ನಮ್ಮ ದುರ್ಗದಳ್ಳಿಯಿಂದ ಸಂಜಯ್ ಅಣ್ಣ ಬಂದಿದ್ದಾರೆ.
ಹೌದು,
ನಮ್ಮ ತುಂಬಾ ಆತ್ಮೀಯರು ನಮ್ಗೆ, ನಮ್ಮ ಊರಿಗೆ ನೆಂಟರು ಕೂಡ ಇವರು. ಹೇಗ ಅನಿಸ್ತುಂಟು ನಮ್ಮ ಕಳಸ ಜಾತ್ರೆ?
ಕಳಸ ಜಾತ್ರೆ ಸೂಪರ್. ಇದು ವರ್ಷಾವಧಿ ನಡೆಯುವಂತದಲ್ಲ, ಹಂಗಾಗಿ ಸಾವಿರ ಜನ ಸಂಖ್ಯೆಯಲ್ಲಿ ಜನಸಂಖ್ಯೆ ಬರ್ತಾ ಇದ್ದಾರೆ.
ಹೌದು,
ಹಂಗ ಕಳಸ ಜಾತ್ರೆ ಸೂಪರ್, ಮಾತಾಡಂಗಿಲ್ಲ ಅದ್ರ ಬಗ್ಗೆ ಎರಡೇನು.
ಹೋಗೋಣ, ಮಾತಾಡ್ತಾ ಮಾತಾಡ್ತಾ ಹೋಗೋಣ.
ಆಯ್ತು.
ಹೋಗೋಣ.
ಅವಾಗಿದ್ದ ಜಾತ್ರೆನೆ ಚಂದ ಇತ್ತು.
ಗೆಟಪ್ ಕೊಡ್ಸಿದ್ಯಾ? ಹಾ ಹಾ
ಅವಾಗ ಅಮ್ಮನವ್ರ ಜೊತೆ ಎಲ್ಲ ಬರೋದಲ್ಲ. ಇವಾಗ ನೋಡಿ ಹೆಂಗ್ ಬೇಕ್ ಹಂಗ್ ಬಂದು ಹೋಗ್ತೀವಿ.
ಹ್ಮ್ ಹ್ಮ್
ಬಟ್ ಅವಾಗ ಒಂದ್ ಐದ್ ರೂಪಾಯಿ ಎಲ್ಲ ಯಾರಾದ್ರೂ ಕೊಟ್ರೆ ಜಾತ್ರೆಗೆ ಅಂತೇಳಿ ಆ ಖುಷಿನೇ ಬೇರೆ.
ಅದೌದು.
ಏನೇನ್ ತಗೊಳ್ಳೋಣ ಅದ್ರಲ್ಲಿ ಅಂತ ಒಂದು ತಲೆಯಲ್ಲಿ ಓಡ್ತಾ ಇರ್ತಿತ್ತು. ಮತ್ ನಮ್ಗೆ ಅವಾಗ ಇಂತ ತಗೋಬೇಕನ್ನೋದು ಇರ್ಲೇ ಇಲ್ಲ ತಲೆಯಲ್ಲಿ. ಆಟ ಸಾಮಾನು ಒಂದ್ ಬಿಟ್ರೆ ಬೇರೆ ಏನಿರ್ಲಿಲ್ಲ.
ಜೆ ಸಿ ಬಿ ಕೊಡ್ಸಿಲ್ಲ ಅಂದ್ರೆ ಇಲ್ಲೆಲ್ಲ ಉರುಳಾಡ್ತಿದ್ವಿ ನಾವು, ಅಟ್ಟ ಬೀಳ್ತಿತ್ತು ಅವಾಗ.
ಮತ್ತೆಂತ ನಾನು ಅದೊಂದು ಇಷ್ಟಪ್ಪದ ಇಷ್ಟಪ್ಪದ ಬಲೂನ್ ಬಾಲ್ ಬರ್ತದಲ್ಲ,
ಹಾ
ಅದಕ್ಕೆ ಕೊಟ್ಟಿಗೆರೆ ಪೇಟೆಯಲ್ಲಿ ಮಧ್ಯೆ ರೋಡಲ್ಲಿ ಅಳ್ತಾ ಕೂತೀನಿ ಪಾಪ.
ಮತ್ತೆ ಯಾರ್ ಪಾಪ?
ಒಂದ್ ಇಪ್ಪತ್ತು ರೂಪಾಯಿ ನಾನು
ನೀ
ನಮ್ಮಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಪಾಪ ಆಗ್ತೀರಾ?
ಮತ್ತೆ
ಹತ್ತಿದಾಗ ಪಾಪ ಆಗಲ್ಲ.
ಒಂದ್ ಇಪ್ಪತ್ತು ರೂಪಾಯಿ ಬಲೂನ್ ಕೊಡ್ಲಿಲ್ಲಲ್ಲ ಅಂತ. ಅಂದ್ರೆ ಆ ಕಾಲಕ್ಕೆ ಇಪ್ಪತ್ತು ರೂಪಾಯಿ ಎಷ್ಟು ದೊಡ್ಡ ಅಮೌಂಟ್ ಲೆಕ್ಕ ಹಾಕಿನಿ.
ಅದೌದು ಅದೌದು.
ಆ ಒಂದು ಎರಡ್ ಕೆಜಿ ಟೊಮೆಟೊ ಬರ್ತಿತ್ತೆ ನಾವಾಗಲ್ಲ.
ಜಾ ಜಾಸ್ತಿನ ಬರ್ತಿತ್ರಿ ಅವಾಗ. ಇಪ್ಪತ್ತು ರೂಪಾಯಿ ಅಂದ್ರೆ ಎಷ್ಟು ಬರ್ತಿತ್ತು?
ಮತ್ತೆ
ಜಾಸ್ತಿನ ಆಗಿರೋದು. ಅದಲ್ಲ, ಕಾರಿಂಗಲ ಮಾಲದಲ್ಲಿ ನೀವು ಮಂಗ ಆದ್ರಿ.
ಹಾ
ಈಗ ನೋಡಿಲ್ಲಿ ಬಾಬಿಗಲ್ ದೆಸೆಯಿಂದ ಬಯ್ಯ
ಬಯ್ಯ ಸರಿ ಮಾಡಿಟ್ನಾ
ವಿಷಯ. ಅಯ್ಯಯ್ಯೋ, ಬುಡ್ಬುಡಿಕೆ ಅವ್ನು ಇಟ್ನಲ್ಲಪ್ಪ ಬಗ್ನಿ ಗುಟ್ಟ ರಂಗಣ.
ಅಣ್ಣ? ಕಳಸ ಜಾತ್ರೆ ಭಾರಿ ಅದ್ದೂರಿಯಾಗಿ ನಡೀತುಂಟು. ನಮ್ಮ ಅನ್ನಪೂರ್ಣೇಶ್ವರಿ ಸೇಲ್ಸ್ ಅಂಡ್ ಸರ್ವಿಸರ್ ಒಬ್ರು ಇಲ್ಲ
ಜಾತ್ರೆ. ಅದರಲ್ಲೂ ನಮ್ಮ ಅನ್ನಪೂರ್ಣ ಸೇಲ್ಸ್ ಸರ್ವಿಸ್ ಹುಡುಗರಂತ ಒಬ್ರು ಇಲ್ಲ.
ನೋಡಿ. ಕಳೆದ ವರ್ಷ ಸಿಕ್ಕಿದ್ದೆ, ಈ ವರ್ಷ ಸಿಕ್ಕಿದೆ ಅಣ್ಣ. ಈ ಸರಿ ಏನಾದ್ರು ನೋಡಿ ನಾವು
ಸರಿ, ಏನಿಲ್ಲ, ನಾವು ನಾವೇ.
ಏನಾದ್ರು
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಇವಾಗ ಏನಾದ್ರು ಮಾತಾಡ್ತೀರ?
ಐಫೋನ್ ಸಿಕ್ಸ್ಟೀನ್ ತಂದಿದ್ದೀವಿ. ಏನಾದ್ರು
ಏನಾದ್ರು
ಸಂಸಾರ ಸಮೇತರಾಗಿ ಬಂದಿದ್ದಾರೆ ಇವತ್ತು, ಕುಟುಂಬ ಸಮೇತರಾಗಿ ಜಾಲಿ ಮಾಡಿ. ನಾವೇನ್ ನಿಮ್ಗೆ ಡಿಸ್ಟರ್ಬ್ ಮಾಡಲ್ಲ, ಒಳ್ಳೇದಾಗ್ಲಿ.
ಆಯ್ತು. ಹಾ ಹಾ ಸರಿ ಸರಿ ಸರಿ. ಆದ್ಮೇಲೆ ಕಳ್ಸಿದ್ರು ಫೋಟೋ.
ಹಾ, ಯಾರಿಗಾದ್ರೂ ಬಳೆ ಗಿಳೆ ಕೊಡ್ಸೋ ಅಂದಾಜುಂಟಾ?
ಬಹಳ ಯಾರಿಗೆ ಕೊಡ್ಸೋದು ಮರ?
ಎಂತ ಗೊತ್ತಾ, ಜಾತ್ರೆಗೆ ಒಂದು ಒಳ್ಳೆ ರೀಲ್ ಮಾಡ್ಬೇಕಂತ ಐಡಿಯಾ ಇತ್ತು ತಲೆಯಲ್ಲಿ.
ಕೊಡ್ಸಿ ತಂಗಿ ಕೊಡ್ಸ್ಬೇಕು. ಹ
ಅದಕ್ಕೆ ಚಂದ ಬರ್ಬೇಕಂದ್ರೆ ಒಬ್ರು ಲೇಡಿ ಕ್ಯಾಂಡಿಡೇಟ್ ಬೇಕು, ಆಸಕ್ತಿ ಇರುವವ್ರು ಮಾತ್ರ.
ಹೌದಾ? ಏ ನೀವು ಮಾರ,
ಒಂದಿಬ್ರನ್ನ ಕೇಳಿದೀನಿ ನಾನ್ ನಿಮಗೆ ಅನ್ನೋದು ಏನಾದ್ರು ಒಂದು ಗೆಟಪ್ ಹಾಕ್ಸು ಅಂತಿದ್ದೆ. ಓ ಅಸಮಣ
ನನಗೆ ಗೆಟಪ್ ಹಾಕ್ಸ್ಬೋದಿತ್ತು.
ಹಾ
ಎಲ್ಲಿ ಗೇಟಪ್ ಹಾಕೋದು ಮಾರ್ರೆ? ನೀವು ಹಿಂಗೆ ಮಾತಾಡ್ತೀನಿ ಹೋಗ್ ಭಯ ಮರ, ಯಾರು ಬಂದು ಮೈ ಮೇಲೆ ಹಿಂಗೆ ತಾಕ್ತಾರ ಅಂತ.
ಬರ್ತೀನಿ ಬರ್ತೀನಿ.
ಆಚೆ ಈಚೆ ನೋಡಿ, ಮಾ ಮೊದ್ಲೇ ಹಿಂಗ್ ನಡ್ಕೊಂಡು ಹೋಗೋದ್ನೇ ಕರೆಕ್ಟ್ ಆಗಿ ನಡ್ಕೊಂಡು ಹೋಗಕ್ಕಾಗಲ್ಲ, ಮಾತಾಡ್ತೀನಿ ನಡ್ಕೊಂಡು ಹೋದಾಗ.
ಇತ್ತೀಚೆಗೆ ಸ್ವಲ್ಪ ಜಾಸ್ತಿ.
ಹಾ.
ಸರ್ ನಮಸ್ತೆ, ಹೇಗಾಗ್ತಿದೆ ಜಾತ್ರೆ?
ನಮಸ್ಕಾರ. ವಿಡಿಯೋ ಬ್ಯಾನ್ ಪ್ರೊಹಿಬಿಟೆಡ್ ಸ್ಟಿಕ್ಲಿ. ಎಂತ ಉಂಟು ಜಾತ್ರೆ?
ನಮ್ಗೆ ತುಂಬಾ ಖುಷಿನೂ ಆಗ್ತಿದೆ, ಅಷ್ಟೇ ಬೇಜಾರಾಗ್ತಿದೆ. ಬೇಜಾರಿಗೆ ನಾವು ನಿಮ್ ತರ ಜಾಲಿ ಮಾಡ್ಲಿಕ್ಕಿಲ್ಲಲ್ಲ ಹಾಗೆ.
ಅದು ಸರಿ ಆಗಲ್ಲ. ಕೂಡಿ ಬಾಳಿದರೆ ಸ್ವರ್ಗ ಸುಖ,
ಚೆನ್ನಾಗಿ ಹೇಳಿದ್ರಿ.
ಒಗ್ಗಟ್ಟಿನಲ್ಲಿ ಬಲವಿದೆ.
ಸರಿ, ನಮ್ಗೆ ಇನ್ನೊಬ್ರು ಅಲ್ಲಿ ಕ್ಯಾಂಡಿಡೇಟ್ ಇದಾರೆ ಮಾತಾಡ್ಸಕ್ಕೆ. ಹಾ ಸರಿ ಸಣ್ಣ. ಹಾ ವಾವ್.
No comments, no comments.
ಭಟ್ರಿಗೆ ನಮಸ್ತೆ. ನೋಡಿ ಇವತ್ತು ಇಬ್ರು ಜನ ಕರ್ಕೊಂಡ್ ಬಂದ್ವಿ ಗಲಾಟೆಗೆ. ಮತ್ತೆ ಹೆಂಗ ಅನಿಸ್ತದೆ ನಮ್ಮ ಕಳಸ ಜಾತ್ರೆ?
ಇಲ್ಲ ಕಳಸನೆ ಕಾರ್ಗದ್ದೆ ಹತ್ರ. ಸ್ವಲ್ಪ ಜನ ಕಡಿಮೆ, ಅಂಗಡಿಗಳು ಸ್ವಲ್ಪ ಅವತ್ತಾಗಿಲ್ಲ, ಸ್ವಲ್ಪ ಬಿಡುಬಿಸಾಗಿದೆ.
ಅಂದ್ರೆ ಲಾಸ್ಟ್ ಇಯರ್ ಹೋಲ್ಸಿದ್ರೆ ಈ ಸರಿ ಕಡಿಮೆ ಅಂತ.
ಲಾಸ್ಟ್ ಇಯರ್ ಬಂದಿರ್ಲಿಲ್ಲ, ಅದ್ರ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಹಿಂಗಿದೆ. ಮೊನ್ನೆದು ಇವ್ರದ್ದು ಫಸ್ಟ್ ಇಂಟ್ರೊಡಕ್ಷನ್ ವಿಡಿಯೋ ಮಾಡಿದ್ರಲ್ಲ, ಚೆನ್ನಾಗಾಗಿತ್ತು.
ತುಂಬಾ ಜನ ಕೇಳಿ ಚೆನ್ನಾಗಾಗಿದೆ ಅಂತ ಹೇಳಿದ್ರು, ತುಂಬಾ ಖುಷಿ.
ಗಣೇಶ್ ಭಟ್ರನ್ನ ಅಷ್ಟೇ ಆಕ್ಟಿವ್ ಆಗಿ ನೋಡಿರ್ಲಿಲ್ಲ.
ಹೌದಾ? ಅಲ್ಲ, ನಾವಿನ್ನು ಇನ್ ಮುಂದೆ ಮಾಡ್ತೀವಿ, ತುಂಬಾ active ಮಾಡ್ತೀವಿ. ಅಲ್ಲ, ಅವ್ರು ಮೊದ್ಲು ತುಂಬಾ ಆಕ್ಟಿವ್ ಇದ್ರು, ಇತ್ತೀಚೆಗೆ ಸ್ವಲ್ಪ ಡಲ್ ಆಗಿದ್ರು.
ಇವರು ಹೋದ ವರ್ಷದಿಂದ ಈ ವರ್ಷದಿಂದ
ಸರಿ, ನಮ್ ಗಣೇಶ್ ಭಟ್ರು ಒಂದೆರಡು ಮಾತಾಡ್ಲೇಬೇಕು.
ಜಾತ್ರೆ ಹಾಗೆ, ಜಾತ್ರೆ ಒಳ್ಳೆ ಜೋಗಿ ಜಾಸ್ತಿ ಉಂಟು, ಜನಗಳೆಲ್ಲ ಬಂದಿದ್ದಾರೆ.
ಕಳಶೇಶ್ವರನ ಬಗ್ಗೆ ಒಂದೆರಡು ಮಾತುಗಳು.
ಕಲಶೇಶ್ವರದ ಬಗ್ಗೆ ಏನು, ಕಲ್ಯಾಣ ಕಲಶೇಶ್ವರ ಪ್ರತಿ ವರ್ಷ ಪ್ರತಿ ವರ್ಷ ಕಲ್ಯಾಣ ಆಗೋದಲ್ಲ ಕಲಶೇಶ್ವರನಿಗೆ. ಕಾಶಿಯಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ, ಕಳಸದಲ್ಲಿ ನಿತ್ಯ ಕಲ್ಯಾಣ. ಹಾಗೆ ಅದು ಯಾರಿಗೂ ಒಳ್ಳೇದಾಗಬೇಕು ಅಂದ್ರೆ ಇಲ್ಲಿಗೆ ಬಂದ್ರೆ ಕಲ್ಯಾಣ ಮದುವೆ ಮಾತ್ರ ಅಲ್ಲ, ಎಲ್ಲ ಒಳ್ಳೇದಾಗ್ಲಿಕ್ಕೆ ಕಲಶೇಶ್ವರ ಹತ್ರ ಬಂದ್ರೆ.
ಅಂದ್ರೆ ಇಲ್ಲಿಗೆ ಇವಾಗ ದಕ್ಷಿಣ ಕಾಶಿ ಮತ್ತು ಅಗಸ್ತ್ಯ ಕ್ಷೇತ್ರ ಅಂತ ಕರೀತಾರಲ್ಲ, ಅದ್ರ ನನಗೆ ಸ್ವಲ್ಪ ಗೊತ್ತಿದೆ, ಏನಾದ್ರು ಒಂದೆರಡು ಅದ್ರ ಬಗ್ಗೆ.
ಅದಕ್ಕೆ ಅಲ್ಲಿದ್ದ ಅರ್ಚಕರ ಹತ್ರ ಕೇಳಿದ್ರೆ ಹೆಚ್ಚಿನ ಮಾಹಿತಿ ಸಿಗುತ್ತೆ ಅದಕ್ಕೆ.
ಅಲ್ಲಿ ಮೂರ್ ಸಾವಿರ ಕಟ್ಟಬೇಕು ಮಾರ್ರೆ ಕೇಳಬೇಕಾದ್ರೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಹಾ, ನಮಸ್ತೆ. ಸರಿ ಬಿಡಿ.
ಆಯ್ತು ಆಯ್ತು.
ಹಾ, thanks.
ಚೆನ್ನಾಗಿರುತ್ತಲ್ಲ.
ಹೌದಾ? ಮತ್ತೆ ನೋಡಿ, ಕಳಸ ಜಾತ್ರೆಗೆಲ್ಲ ಬರುವಂತವ್ರು ಮನೆಯಲ್ಲಿ ಬೇಗ ಎಲ್ಲ ಹಾಕಿ ಬರಬೇಡಿ. ಮನೇಲಿ ಯಾರಾದ್ರೂ ಸದಸ್ಯರಿದ್ರೆ ಓಕೆ, ಇಲ್ಲ ಅಂದ್ರೆ ಡೋರ್ ಎಲ್ಲ ನೀಟಾಗಿ ಕ್ಲೋಸ್ ಮಾಡ್ಕೊ ಬನ್ನಿ. ಇತ್ತೀಚೆಗೆ ತುಂಬಾ ಕಳ್ಳತನ ಆಗಿರುವಂತದ್ದೆಲ್ಲ ಇದೆ. ಕಾಫಿ ಆಗಿರ್ಬೋದು, ಮೆಣಸು ಆಗಿರ್ಬೋದು, ಆ ಒಡವೆಗಳು, ಈ ತರ ಎಲ್ಲ ತುಂಬಾ ಕಳುವಾಗಿರುವಂತ ನಿದರ್ಶನಗಳು ತುಂಬಾ ಇದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಿ. ಜಾತ್ರೆಗೆ ಬಂದ್ರಷ್ಟೇ ನಿಮ್ಮ ಪರ್ಸ್ ಆಗಿರ್ಬೋದು, ಒಡವೆ ಆಗಿರ್ಬೋದು, ಎಲ್ಲದನ್ನು ಕೂಡ ತುಂಬಾ ಜಾಗ್ರತೆಯಿಂದ ಇಟ್ಕೊಂಡು ಹೋಗಿ. ನಮ್ ತರ ಮೂರ್ ನಾಲ್ಕು ಜೋಬ್ ಇದ್ದಿದ್ದು ಪ್ಯಾಂಟ್ ಹಾಕೊಂಡ್ ಬರ್ಬೇಡಿ. ಬನ್ನಿ.
ಅವ್ರು ಉನ್ನದಯ ಮಗ ದಾದ ಪನ್ಪನ ಹಾ ಇದೆ ಮಾರ್ರೆ. ನಮಸ್ಕಾರ. ಅವರು ತಮ್ಮನ ಅಲ್ಲೇನೋ ತಮ್ಮ ಅಲ್ಲ, ತಮ್ಮನ್ ಮಾತಾಡ್ಸಿದ್ವಿ. ಅಣ್ಣ ಈಗ ಒಂದೆರಡು ಮಾತಾಡ್ತಾರೆ ಅಂತ ಹೇಳಿ ಕಳ್ಸಿದ್ರು ನಮಗೆ. ಅಣ್ಣ ಮುಂದೆ ಇದ್ದಾರೆ.
ಏನ್ ಮಾತಾಡ್ಲಿ?
ಜಾತ್ರೆ ಬಗ್ಗೆ ಏನಾದ್ರು?
ಜಾತ್ರೆ ಬಗ್ಗೆ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ.
ವ್ಯಾಪಾರ ಚೆನ್ನಾಗಾಗ್ತಿದ್ಯಾ?
ವ್ಯಾಪಾರ ಪರವಾಗಿಲ್ಲ, ಚೆನ್ನಾಗಿ.
ಚೆನ್ನಾಗಾಗ್ಲಿ ಅಣ್ಣ, ಒಳ್ಳೇದಾಗ್ಲಿ.